Till it's cool, just cool, into the mouth. Nice.
ಮಕ್ಕಳಿಗೆ ಹೇಳಿದ್ದೀರಿ ತಾನೇ ಚೀಚಿ ಮಾಡಿಕೊಡ್ತೀನಂತ. 750 ಗ್ರಾಮ್ ಸ್ಕಿನ್ ಔಟ್ ಚಿಕನ್ ತಗೊಳ್ಳಿ. ಒಂದು ಮಿಕ್ಸಿ ಜಾರ್ನಲ್ಲಿ 12 ಹಸಿಮೆಣಸಿನಕಾಯಿ, ಒಂದು ಬೊಗಸೆಯಷ್ಟು ಕೊತ್ತಂಬರಿ ಸೊಪ್ಪು, 15 ಕ್ಯಾಶ್ಯೂ ನಟ್ಸ್, ಲೆಮನ್ ಜ್ಯೂಸ್ 2 tea spoon ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ಈ ರುಬ್ಬಿದ ಮಸಾಲವನ್ನು ತೊಳೆದಿಟ್ಟುಕೊಂಡ ಚಿಕನ್ ಜೊತೆ ಮಿಕ್ಸ್ ಮಾಡಿ. Pepper powder 1 table spoon, ginger garlic paste 1 table spoon, chaat masala 1 table spoon, garam masala 1 table spoon, fresh cream 2 table spoon, 100 ml ಮೊಸರನ್ನು ಹಾಕೋಣ. ಚಿಕನ್ ಗರಿಗರಿಯಾಗಿ ಬರಲು 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಅನ್ನು ಮಿಕ್ಸ್ ಮಾಡಿ. 1 ಟೇಬಲ್ ಸ್ಪೂನ್ ಕಸೂರಿ ಮೇಥಿಯನ್ನು ಅಂಗೈಯಲ್ಲಿ ಹುಡಿ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಹಾಗೂ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ಈ ಚಿಕನನ್ನು ಮ್ಯಾರಿನೇಟ್ ಮಾಡಲು ಫ್ರಿಜ್ನಲ್ಲಿ 30 ನಿಮಿಷ ಇಡಿ. ಈಗ ಒಂದು ಬೌಲ್ನಲ್ಲಿ 3 ಟೇಬಲ್ ಸ್ಪೂನ್ ಮಯೋನೀಸ್ ಮತ್ತು ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಹಾಗೂ ಪುದೀನದಿಂದ ರುಬ್ಬಿಟ್ಟುಕೊಂಡ ಗ್ರೀನ್ ಚಟ್ನಿ 3 ಟೇಬಲ್ ಸ್ಪೂನ್ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದರ ರಿಟರ್ನ್ ರೆಸಿಪಿ ಡಿಸ್ಕ್ರಿಪ್ಷನ್ನಲ್ಲಿ ನೋಡಿ. 30 ನಿಮಿಷ ಮ್ಯಾರಿನೇಟ್ ಮಾಡಿದ ನಂತರ ಚಿಕನನ್ನು ಹೊರಗೆ ತೆಗೆಯಿರಿ. ಕೆಲವೊಂದು ಮೆಟಲ್ ಸ್ಟಿಕ್ಸ್ ತೆಗೆದುಕೊಂಡು ಈ ಚಿಕನನ್ನು ಅದಕ್ಕೆ ಚೆನ್ನಾಗಿ ಪೋಣಿಸಿ. ಎಲ್ಲವನ್ನು ಪೋಣಿಸಿದ ನಂತರ ಒಂದು ಕ್ಲೀನ್ ಪ್ಲೇಟ್ ಮೇಲಿಡಿ. ಮಕ್ಕಳಿಗೆ ಕೇಳ್ತಾರೆ ನಿಮಗೆ, ಅಮ್ಮ ಚೀಚಿ ರೆಡಿ ಆಯಿತಾ ಅಂತ. ಸ್ಟವ್ ಹಚ್ಚಿ ಫ್ರೈಯಿಂಗ್ ಪ್ಯಾನ್ ಇಡಿ. ಪ್ಯಾನ್ ಬಿಸಿ ಆದ ಮೇಲೆ 4 ಕ್ಯೂಬ್ ಬಟರ್ ಹಾಕಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಫ್ರೆಂಚ್ ಕ್ರೀಮ್ ಸೇರಿಸಿ. ಲೋ ಫ್ಲೇಮಲ್ಲಿ ಇಡಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಮ್ಯಾರಿನೇಟ್ ಮಾಡಿ ಉಳಿದಿದ್ದಂತಹ ಮಸಾಲವನ್ನು ಸೇರಿಸಿ ಮಿಕ್ಸ್ ಮಾಡಿ. ಬೇಕಾದರೆ ಸ್ವಲ್ಪ ನೀರನ್ನು ಸೇರಿಸಿ. ಸ್ಟವ್ ಆರಿಸಿ. 25 ಗ್ರಾಮ್ ಚೀಸ್ ಹಾಕಿ. ಗಟ್ಟಿಯಾಗದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಸ್ವಲ್ಪ ಆರಲು ಬಿಡಿ. ಈಗ ಚೀಸ್ ಡಿಪ್ ರೆಡಿಯಾಗಿದೆ. ಸ್ಟವ್ ಮೇಲೆ ಇನ್ನೊಂದು ಪ್ಯಾನ್ ಇಟ್ಟು ಅದು ಬಿಸಿಯಾದ ಮೇಲೆ 2 ಕ್ಯೂಬ್ ಬಟರ್ ಹಾಕಿ. ಆಮೇಲೆ ಚಿಕನ್ ಪೋಣಿಸಿದ ಮೆಟಲ್ ಸ್ಟಿಕ್ಕನ್ನು ಪ್ಯಾನ್ ಮೇಲೆ ಇಡಿ. ಮೀಡಿಯಂ ಫ್ಲೇಮ್ ಇರಲಿ. ದೇಶಿ ತುಪ್ಪವನ್ನು ಸವರಿ. ಅದರ ಸುವಾಸನೆ ಅಡುಗೆ ಮನೆಯನ್ನು ತುಂಬಿಕೊಳ್ಳುತ್ತೆ.
5 ನಿಮಿಷಗಳ ನಂತರ ತಿರುಗಿಸಿ ಫ್ರೈ ಮಾಡಿ. 5 ನಿಮಿಷ ಎರಡು ಸೈಡನ್ನು ಫ್ರೈ ಮಾಡಿದ ನಂತರ ಅದನ್ನು ಕ್ಲೀನ್ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ. ಮಕ್ಕಳಿಗೆ ಕೇಳ್ತಾರೆ ನಿಮಗೆ, ಅಮ್ಮ ಚೀಚಿ ರೆಡಿ ಆಯಿತಾ ಅಂತ. ಸ್ಟವ್ ಮೇಲೆ ಬಾರ್ಬೆಕ್ಯೂ ಜಾಲಿ ಇಡಿ. ಅದರ ಪಕ್ಕೆಲುಬಿಗೆ ತುಪ್ಪ ಸವರಿ. ಅರ್ಧಂಬರ್ಧ ಬೆಂದ ಚಿಕನ್ ಮೆಟಲ್ ಸ್ಟಿಕ್ಕನ್ನು ಅದರ ಮೇಲಿಡಿ. ತಿರುಗಿಸ್ಕೊಳ್ತಾ ಇರಿ.
Oh my God! Wow!
ಸ್ವಲ್ಪ ತುಪ್ಪವನ್ನು ಸವರಿ. ಈಗ ಗರಿಗರಿಯಾದ ಚಿಕನ್ ಮಲಾಯ್ ಟಿಕ್ಕಾ ರೆಡಿಯಾಗಿದೆ. ಅದನ್ನು ಸಿಂಗರಿಸಿ ಚೀಸ್ ಡಿಪ್ಪನ್ನು ಅದರ ಮೇಲೆ ಹಾಕಿ. ಸ್ವಲ್ಪ ಲೆಮನ್ ಜ್ಯೂಸ್ ಸಿಂಪಡಿಸಿ. ಬಾಯಲ್ಲಿಟ್ಟಂತೆ ಕರಗುವಂಥ ಮತ್ತು ಎಲ್ಲರ ಹೃದಯ ಮನಸ್ಸನ್ನು ಗೆಲ್ಲುವಂಥ ಚಿಕನ್ ಮಲಾಯ್ ಟಿಕ್ಕಾ ರೆಡಿಯಾಗಿದೆ. ರುಚಿಕರವಾಗಿ ಇದನ್ನು ಮಾಡುವುದು ತುಂಬಾ ಸುಲಭ. ಈಗ ಮನೆಯಲ್ಲಿರುವ ಚಿಕ್ಕ ಮಕ್ಕಳಿಗೆ ಹೇಳಿ, ಚೀಚಿ ರೆಡಿಯಾಗಿದೆ, ಬನ್ನಿ ತಿನ್ನೋಣ. ಯಾಕಂದರೆ ಎಲ್ಲ ಪೇರೆಂಟ್ಸ್ ತಮ್ಮ ಪುಟ್ಟ ಮಕ್ಕಳಿಗೆ ಚೀಚಿ ಅಂತ ಹೇಳಿರ್ತಾರೆ. ಕಾಮೆಂಟ್ ಇಷ್ಟವಾದರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳೊಂದಿಗೆ ನಮ್ಮನೆ ಅಡುಗೆ team. Thank you for watching.